ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಹಾಗೂ ಕನ್ನಡ ಚಿತ್ರರಂಗವನ್ನು ಮತ್ತಷ್ಟು ದಷ್ಟಪುಷ್ಟವಾಗಿ ಬೆಳೆಸುವ ಸದುದ್ದೇಶದಿಂದ Kannada film chamber KFC ಇದನ್ನು MS ರವೀಂದ್ರರವರು ಪ್ರಾರಂಭ ಮಾಡಿದ್ದಾರೆ. ಇದರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇದೇ ಜುಲೈ 25 ಗುರುವಾರದಂದು ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಸರಿಯಾಗಿ 11 ಗಂಟೆಗೆ ಏರ್ಪಾಡು ಮಾಡಲಾಗಿದೆ. ಈ KFCಯ ಉದ್ದೇಶಗಳೇನು, ಕಾರ್ಯಕ್ರಮಗಳೇನು, ಇದರ ರೂಪರೇಷೆಗಳೇನು, ಪ್ರತಿಯೊಂದನ್ನು ನಾವು ಪತ್ರಕರ್ತರ ಭವನ ಚಿಕ್ಕಬಳ್ಳಾಪುರದಲ್ಲಿ ಇದೇ 25 ಜುಲೈ 2024ರಂದು ವಿವರಿಸಿಕೊಡ್ತೇವೆ. President of KFC MS ರವೀಂದ್ರರವರು ಬಹಳ ಉತ್ಸಾಹಿಗಳು. ಯಾವುದೇ ಕೆಲಸವನ್ನು ತಗೊಂಡ್ರೆ ಅದನ್ನು ಬಹಳ ಚೆನ್ನಾಗಿ ಪೂರ್ಣಗೊಳಿಸ್ಕೊಡ್ತಾರೆ. ಅವ್ರ ಬಗ್ಗೆ KFCಯಲ್ಲಿರುವ ಪ್ರತಿಯೊಬ್ಬರಿಗೂ ಬಹಳ ಹೆಮ್ಮೆ ಇದೆ. ನಾನು ಡಾಕ್ಟರ್ NN Pralhad ಅಂತ KFCಯ ಮೆಂಬರ್ ಹಾಗೂ KFCಯ ವೈಸ್ ಪ್ರೆಸಿಡೆಂಟ್. ನನ್ನ ಮತ್ತು KFC president MS ರವೀಂದ್ರರವರ ಕಳಕಳಿಯ ಪ್ರಾರ್ಥನೆ ಏನಂದರೆ, ಹೆಚ್ಚು ಹೆಚ್ಚು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಿರುವವರು ನಮ್ಮ KFCಗೆ ಬಂದು ಇದಕ್ಕೆ ಮೆಂಬರ್ಶಿಪ್ ಪಡಿಬೇಕು ಅನ್ನೋದೇ ನಮ್ಮ ಆಸೆ. ಕಾರಣ ಇಷ್ಟೇ, ಹೆಚ್ಚು ಹೆಚ್ಚು ಜನ ನೋಂದಾಯಿಸ್ಕೊಳ್ಳೋದ್ರಿಂದ, ಅಂದರೆ ಮೆಂಬರ್ ಆಗೋದ್ರಿಂದ ನಮಗೆ ಇನ್ನೂ ಹೆಚ್ಚು ಶಕ್ತಿ ಉಂಟಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಾವು ಕನ್ನಡ ಚಿತ್ರರಂಗಕ್ಕೋಸ್ಕರ ಮಾಡೋದಕ್ಕೆ ನಾವು ಸದಾ ರೆಡಿಯಾಗಿದ್ದೀವಿ. ಎವರೆಡಿ ಟಾರ್ಚ್ ಥರ ಯಾವಾಗಲೂ ರೆಡಿಯಾಗಿರ್ತೀವಿ. ಈ KFC membership ಪಡೆಯೋರು ಅಂದರೆ ಪ್ರತಿಯೊಬ್ಬರಿಗೂ ಅನುಕೂಲಗಳಾಗುತ್ತೆ. ಪ್ರತಿಯೊಬ್ಬರು ಅಂದರೆ ಯಾರು ಅಂತ ಪ್ರಶ್ನೆ ನ್ಯಾಚುರಲ್ಲಾಗಿ ಬರುತ್ತೆ. ಉದಾಹರಣೆಗೆ ಕ್ಯಾಮ್ರಾಮ್ಯಾನ್ ಇರ್ಬೋದು, ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಇರ್ಬೋದು, ಅಸೋಸಿಯೇಟ್ ಕ್ಯಾಮ್ರಾಮ್ಯಾನ್ ಇರ್ಬೋದು, actors, actresses, child artist, writers ಅಂದರೆ script writers, editors, fight masters, music masters, dance masters, light boy, ಪ್ರತಿಯೊಬ್ಬರಿಗೂ ಇದು ಅನುಕೂಲ ಮಾಡಿಕೊಡುತ್ತೆ. ಯಾವುದು? ಈ KFC. ಈ KFC ಹೇಗೆ ಅನುಕೂಲ ಮಾಡಿಕೊಡುತ್ತೆ ಅನ್ನೋದನ್ನು ನಾವು ಪತ್ರಕರ್ತರ ಭವನದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಾವು ವಿವರಿಸ್ಕೊಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.